ನಾಗರಹಾವುನ ರಾಮಾಚಾರಿಗೆ ಅಲುಮೆಲೆ ಇದ್ಲು. ಈ ರಾಮಾಚಾರಿಗೆ ರಿಯಲ್ ಲೈಫಲ್ಲಿ ಯಾರಾದರೂ ಇದ್ದಾರಾ ಅಂತ?
27 ವಯಸ್ಸು ಸರ್, ಈಗ 28 ಆಯಿತು.
ಅಲ್ಲ, ಈಗ 20ಕ್ಕೆ ಶುರು ಆಗ್ಬಿಡ್ತಾರೆ ಹೇಳ್ತೀನಿ.
ಇದಾಳೋ ಇಲ್ವೋ?
ಮದುವೆ ಆಗೋದಾದರೆ ಹುಡುಗಿ ಹೆಂಗಿರ್ಬೇಕು?
ಸ್ಟ್ರಗಲ್ ನೋಡಿರ್ಬೇಕು, ಕಷ್ಟ ನೋಡ್ಕೊಂಡು ಬೆಳೆದಿರ್ಬೇಕು. ತುಂಬ ಸುಖದಲ್ಲಿ ಬೆಳೆದಿದ್ರೆ ನಾನು ತೋರ್ಸೋದೆಲ್ಲ ಇಷ್ಟೇನಾ ಅನ್ನಂಗಾಗ್ಬಿಡುತ್ತೆ.
ಎಲ್ಲರ ಲೈಫಲ್ಲೂ ಒಂದು ಕ್ರಶ್ ಅಂತ ಇರುತ್ತೆ ಅನ್ನೋದು.
ರಮ್ಯಾ ರಮ್ಯಾ ಮೇಡಮ್.
ಮಾಸ್ ಆಗಿ ಯೋಚನೆ ಮಾಡ್ತಿರೋ, ಕ್ಲಾಸ್ ಆಗಿ ಯೋಚನೆ ಮಾಡ್ತಿರೋ ಅಂತ ಸಿನಿಮಾಗಳಲ್ಲಿ?
ಮಾಸು ಕ್ಲಾಸ್ ಎರಡೂ ಬೇಡ, ಕಂಟೆಂಟ್ ಯೋಚನೆ ಮಾಡಬೇಕಾಗುತ್ತೆ.
ಹ್ಞೂ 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 ನಾಗರಹಾವುನ ರಾಮಾಚಾರಿಗೆ ಅಲುಮೆಲೆ ಇದ್ಲು.
Content is the king.
ಈ ರಾಮಾಚಾರಿಗೆ ರಿಯಲ್ ಲೈಫಲ್ಲಿ ಯಾರಾದರೂ ಇದ್ದಾರಾ ಅಂತ?
27 ವಯಸ್ಸು ಸರ್, ಈಗ 28 ಆಯಿತು.
ಹ್ಞೂ. ಅಲ್ಲ, ಈಗ 20ಕ್ಕೆ ಶುರು ಆಗ್ಬಿಡ್ತಾರೆ ಹೇಳ್ತೀನಿ.
ಇದಾಳೋ ಇಲ್ವೋ? 28 ಆಯ್ತು ಈಗ, ಇದಾಳೋ ಇಲ್ವೋ?
ಹ್ಞೂ.
ಒಟ್ಟಿನಲ್ಲಿ ಅದು ಒಂದು 2-3 ವರ್ಷದಲ್ಲಿ ನಾನು ಮದುವೆ ಅನೌನ್ಸ್ ಮಾಡಿದಾಗ ಗೊತ್ತಾಗತ್ತೆ ಸರ್.
ಓ ಹಂಗೆ. ಓ, ನೀವು ಹಿಂಗೆ ಹೇಳ್ತಾ ಇದ್ದೀರಾ. ಎಷ್ಟು ಜನ ರಾಮಾಚಾರಿಗೆ I love you ಅಂತ ಹೇಳಿರ್ಬೋದು?
ಅಯ್ಯೋ, ನನ್ನ ಇನ್ಸ್ಟಾಗ್ರಾಮ್ ತೆಗೆದುಕೊಡ್ತೀನಿ ನೋಡಿ, ಮಜಾ ಇರುತ್ತೆ.
<laughs> ಅಲ್ವಾ? ಹ್ಞೂ
ತುಂಬ ಆ ಥರ ಮೆಸೇಜ್ಗಳು ಬರ್ತವೆ.
ಹ್ಞೂ.
ಹುಡುಗ ಅಂದರೆ ಹುಡುಗಿರ್ ಫ್ಯಾನ್ಸೇ ಜಾಸ್ತಿ ಇರ್ತಾರಲ್ಲ, ಸೊ ಆ ಥರ ಮೆಸೇಜ್ಗಳು ಬರ್ತವೆ.
ನಿಜ ನಿಜ. ಹ್ಞೂ ಹ್ಞೂ
ಅದಕ್ಕೆ ಯಾವುದಕ್ಕೂ ಎಂಟರ್ಟೈನ್ ಮಾಡೋಕ್ಕೆ ಹೋಗಲ್ಲ, thank you ಅಂತ ಹಾಕ್ತೀನಿ ಅಷ್ಟೇ.
ಹ್ಞೂ ಹ್ಞೂ.
ಖುಷಿ ಆಗುತ್ತೆ ಆ ಪ್ರೀತಿ ನೋಡೋಕ್ಕೆ.
ಲೈಫಲ್ಲಿ ಮದುವೆ ಆಗೋದಾದರೆ ಹುಡುಗಿ ಹೆಂಗಿರ್ಬೇಕು ಅಂತ?
ನನಗೊಂದು ಸಿಂಪಲ್ ಹುಡುಗಿ ಇಷ್ಟ ಸರ್.
ಹ್ಞೂ.
ನಾನು ಆಡಂಬರ ಅಷ್ಟು ಆ್ಯಕ್ಚುಲಿ ನನಗೆ ಆಡಂಬರ ಇದೆ ತುಂಬ, ನನಗೆ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಿದೆ.
ಇಲ್ಲ. ಹ್ಞೂ. ಹೆಂಗಿರ್ಬೇಕು, ಕನಸುಗಳು ದೊಡ್ಡ ದೊಡ್ಡದು.
ಸೊ ಆ ಹುಡುಗಿ ಸ್ಟ್ರಗಲ್ ನೋಡಿರ್ಬೇಕು, ಕಷ್ಟ ನೋಡ್ಕೊಂಡು ಬೆಳೆದಿರ್ಬೇಕು.
ಹ್ಞೂ ಹ್ಞೂ
ತುಂಬ ಸುಖದಲ್ಲಿ ಬೆಳೆದಿದ್ರೆ ನಾನು ತೋರ್ಸೋದೆಲ್ಲ ಇಷ್ಟೇನಾ ಅನ್ನಂಗಾಗ್ಬಿಡುತ್ತೆ. ಆ ಹುಡುಗಿಗೆ ನಾನು ಒಂದೊಂದು ವಿಷಯದಲ್ಲಿ ನನ್ನ ಒಂದೊಂದು ಬೆಳವಣಿಗೆನೂ ಆ ಹುಡುಗಿಗೆ ಅವಳ ಲೈಫಲ್ಲೂ ಬೆಳವಣಿಗೆ ಆಗಬೇಕು, ಅವ್ರ ತಂದೆ ತಾಯಿಗೂ ಅದೊಂದು ಬೆಳವಣಿಗೆ ಹೆಮ್ಮೆ ಆಗಬೇಕು, ನಮ್ಮ ಅಳಿಯ ಹಿಂಗೆ ಮಾಡ್ತಾ ಇದ್ದಾನೆ ಅಂತ.
ಹ್ಞೂ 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 ಹ್ಞೂ.
ಸೊ ನನಗೆ ಆ ಥರ ಒಂದು simple, down to earth, calm, composed ಹುಡುಗಿ, ಜೊತೆಗೆ ನನ್ನ ಫೀಲ್ಡನ್ನು ಅರ್ಥ ಮಾಡ್ಕೊಳ್ಳೋರಾಗಿರ್ಬೇಕು.
ಕರೆಕ್ಟ್, ಮೇಜರಾಗಿ ಅದು.
ಈಗಿಲ್ಲ ಅಂದರೆ ಅದು ಹಿಂಸೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ.
ಈಗ ಟೈಮ್ ಕೊಡೋಕ್ಕಾಗ್ತಾ ಇರಲ್ಲ, ಕೆಲವು ಸತಿ ಏನೋ ಪ್ಲ್ಯಾನ್ ಮಾಡಿರ್ತೀವಿ, ಪಟ್ಟಂತ ನನಗೆ ಯಾವುದೋ ಶೂಟಿಂಗ್ ಬಂದ್ಬಿಡುತ್ತೆ, ಹೊರ್ಟೋಗಿರ್ತೀನಿ. ಹಂಗೆ ಅದನ್ನು ಅರ್ಥ ಮಾಡಿಕೊಂಡು, ಇಲ್ಲ ಅವ್ನ ಫೀಲ್ಡ್ ಇರೋದೇ ಹಂಗೆ, ಅದನ್ನು ರೆಸ್ಪೆಕ್ಟ್ ಮಾಡಬೇಕು ಅನ್ನೋ ಹುಡುಗಿ ಬೇಕು.
ಎಲ್ಲರ ಲೈಫಲ್ಲೂ ಒಂದು ಕ್ರಶ್ ಅಂತ ಇರುತ್ತೆ. ನಿಮ್ಮ ಲೈಫಲ್ಲಿ ಫಸ್ಟ್ ಕ್ರಶ್ ಅನ್ನೋದು ಏನು?
ರಮ್ಯಾ ರಮ್ಯಾ ಮೇಡಮು.
ಹಾಂ. ಓ, ಕಾಲೇಜ್ ಡೇಸಲ್ಲೇ ಆಗಿತ್ತ ಅದು, ಸ್ಕೂಲ್ ಡೇಸಲ್ಲ?
ಅವನ್ ಕಾಲೇಜ್ ಡೇಸಲ್ಲೇ ಆಗಿತ್ತು, ಕಾಲೇಜ್ ಡೇಸಲ್ಲೇ ಆಗಿತ್ತು.
ಹಾಂ ಹ್ಞೂ
ನನಗೆ ಈಗಲೂ ಫೇವ್ರೆಟ್ ಹೀರೋಯಿನ್ ಯಾರು ಅಂದರೆ ರಮ್ಯಾ ಮೇಡಮ್ ಅಂತಲೇ ಹೇಳೋದು ನಾನು.
ಹ್ಞೂ ಹ್ಞೂ ಹ್ಞೂ.
ಅವ್ರು ಈಗಲೂ ಈಗ ಈಗ ತೆಗೆದು ನೋಡಿದ್ರು ಚೆನ್ನಾಗಿ ಕಾಣ್ತಾರೆ ಸರ್, ವಯಸ್ಸೇ ಆಗ್ತಾ ಇಲ್ಲ ಅವ್ರಿಗೆ.
ಅಲ್ವಾ? ಯಾವತ್ತು ರಮ್ಯಾ ಮೇಡಮ್ ಹೋಗಿ ಭೇಟಿ ಮಾಡಿ ಹೇಳಿಲ್ವಾ?
ಇಲ್ಲ, ಸಿಕ್ಕಿಲ್ಲ ನನಗೊಂದ್ಸತಿ ಸ್ಟೇಜಲ್ಲಿ ಸಿಕ್ಕಿದ್ರು.
ಹ್ಞೂ
ಅಂದರೆ ನಾವೆಲ್ಲ ಸೇರಿ ಅವ್ರಿಗೆ ಪ್ರಪೋಸ್ ಮಾಡೋ ಥರನೇ ಸೀನ್ ಇತ್ತು.
ಹ್ಞೂ
ಸೊ ಅದೊಂದು ಚೆನ್ನಾಗಿತ್ತು. ಬಟ್ ಅವ್ರು ಡೈರೆಕ್ಟಾಗಿ ಯಾವತ್ತೂ ಸಿಕ್ಕಿಲ್ಲ ನನಗೆ.
ಹ್ಞೂ. ನಿಮ್ಮ ಮೂಲಕ ಹೇಳ್ಬಿಡಿ ಅಷ್ಟೇ, ಮೇಡಮ್ ಕ್ರಶ್ ಮೇಡಮ್ ಅಂತ.
ಅವ್ರು ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ.
ಹಾಂ.
ಮೇಡಮ್ ಒಂದ್ಸತಿ ಸಿಗೋಣ, I want speak with you, I am a huge fan, ತುಂಬ ನಂಗೆ ಚಿಕ್ಕ ವಯಸ್ಸಿಂದ ಕ್ರಶ್ ನೀವು. ಸೊ ಹಾಗಾಗಿ ಎಸ್, ಸಿಗೋಣ ಬೇಗ.
ಹ್ಞೂ.
ಓಕೆ, Ramachaari ಮುಗೀತು, ಸಿನಿಮಾಗೂ ಕೂಡ ರೆಡಿ ಆಗ್ತಾಯಿದ್ದಾರೆ. ಸೊ ಮಾಸ್ ಆಗಿ ಯೋಚನೆ ಮಾಡ್ತಿರೋ, ಕ್ಲಾಸಾಗಿ ಯೋಚನೆ ಮಾಡ್ತಿರೋ ಅಂತ ಸಿನಿಮಾಗಳಲ್ಲಿ ವಿಚಾರ? ಯಾಕಂದರೆ ಮೊದಲೇ ನಿಮ್ಮದು ಹೈಟು ವೆಯ್ಟು ಪರ್ಸ್ನಾಲಿಟಿ, ಕತೆಗಳನ್ನು ಆಯ್ಕೆ ವಿಚಾರದಲ್ಲಿ ಮಾಸೇ ನೀವು ಅದನ್ನು ಎದುರು ನೋಡ್ತಾ ಇದ್ದೀರಾ ಹೇಗೆ ಅಂತ?
ಈಗ ಕಂಟೆಂಟ್ ಯೋಚನೆ ಮಾಡಬೇಕು ಸರ್, ಅದೆರಡೂ ಬೇಡ ಈಗ.
ಹ್ಞೂ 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 ಅಲ್ಲ, ಯೂಶ್ವಲಿ ಈ ಥರ ನಿಮ್ಮ ಥರದ ಹೀರೋಗಳೆಲ್ಲ ಬರೋದು 4 ಫೈಟ್ ಇರಬೇಕು, 4 ಭರ್ಜರಿ ಸಾಂಗ್ಸ್ ಇರಬೇಕು.
ಮಾಸು ಕ್ಲಾಸ್ ಎರಡೂ ಬೇಡ, ಕಂಟೆಂಟ್ ಯೋಚನೆ ಮಾಡಬೇಕಾಗತ್ತೆ. Content is the king. ಬೇಕಾದ್ರೆ ಇರಬೇಕಷ್ಟೆ, ಕತೆಗೆ ಬೇಕು ಅಂದರೆ ಇರಬೇಕು, ಇಲ್ಲಾಂದರೆ ಸುಮ್ಮನೆ ತುಂಬಿಸ್ ಪ್ರಯೋಜನ ಇಲ್ಲ.
ಹ್ಞೂ ಕತೆಗೆ ಬೇಕು ಅಂದರೆ ಮಾತ್ರ ವಿನಾಕಾರಣ ತುರುಕಬಾರ್ದು.
ಈಗ ಯಾರು ಅದನ್ನು ತಗೋತಾ ಇಲ್ಲ ಜನ.
ಹ್ಞೂ ಹ್ಞೂ
ಜನಕ್ಕೆ ಒಳ್ಳೆ ಕತೆ ಇರಬೇಕು, ಒಂದು ಅದ್ಭುತವಾದ ಸ್ಕ್ರೀನ್ ಪ್ಲೇ ಇರಬೇಕು, ಆ್ಯಕ್ಟರ್ಗಳು ಚೆನ್ನಾಗಿ ಆ್ಯಕ್ಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಮೂರೇ ಕೇಳೋದು, ಮೂರೇ ಬೇಕಾಗಿರೋದು.
ಹ್ಞೂ
ಸಿನಿಮ್ಯಾಟೋಗ್ರಫಿ, ಡೈರೆಕ್ಷನ್ನು ಇಂಪಾರ್ಟೆಂಟ್ ಆಗುತ್ತೆ.
ಹ್ಞೂ ಓಕೆ.
ಬಟ್ ಮಿಕ್ಕಿದೆಲ್ಲ it is ಅಂದರೆ ಸಪೋರ್ಟಿಂಗ್ ಅಷ್ಟೇ.
ಹ್ಞೂ ಹ್ಞೂ
ಬಟ್ ಮೇಜರಾಗಿ ಮೂರು: ಒಳ್ಳೆ ಕತೆ, ಅದ್ಭುತವಾದ ಅದನ್ನು ಹೆಂಗೆ ಹೇಳ್ತೀವಿ ಆ ಕತೆನ ಅನ್ನೋ ಸ್ಕ್ರೀನ್ ಪ್ಲೇ, ಅದ್ಭುತವಾದ ನಟನೆ, ಇವು ಮೂರು ಇದ್ಬಿಟ್ರೆ then it doesn't matter.
ಹ್ಞೂ ಹ್ಞೂ
ಆ ಸಿನಿಮಾಲಿ ಡ್ಯಾನ್ಸ್ ಇರಲಿ, ಫೈಟ್ ಇರಲಿ, ಇಲ್ಲದೇ ಇರಲಿ, ಮ್ಯಾಟ್ರ್ ಆಗಲ್ಲ.
ನಡೆದು ಹೋಗ್ಬಿಡುತ್ತೆ. ಕರೆಕ್ಟ್.
ಸೊ ನನಗೆ ಆ ಥರ ಏನು ಮಾಸು ಕ್ಲಾಸು ಈಗ ಸದ್ಯಕ್ಕೆ ಹುಡುಕ್ತಾ ಇಲ್ಲ ನಾನು.
ಹ್ಞೂ ಹ್ಞೂ
ಒಳ್ಳೆ ಕಂಟೆಂಟ್ ಹುಡುಕ್ತಾ ಇದ್ದೀನಿ. ಅದರಲ್ಲಿ ಮಾಸ್ ಬಂದರೆ ಸಖತ್ತಾಗಿರುತ್ತೆ.
ಹ್ಞೂ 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 ತಯಾರಿ ಹೇಗೆ ನಡೆದಿದೆ?
<laughs>
ಅಂದರೆ ಸಿನಿಮಾಗಾಗಿನೇ ಒಂದು ತಯಾರಿ ಅಂದರೆ ಹೀರೋ ಆಗೋ ಮೆಟೀರಿಯಲ್ ಎಲ್ಲ ಓಕೆ, ಆದರೆ ಒಂದಿಷ್ಟು ಕಲಿಕೆಗಳು ಇರುತ್ತವಲ್ಲ, ಅದೇನಾದರೂ ಮಾಡ್ಕೊಂಡಿದ್ದೀರಾ ಅಂತ?
ಅಂದರೆ ಈಗ ನಾರ್ಮಲ್ ಆ್ಯಕ್ಟ್ರಿಗೂ ಒಂದು ಹೀರೋಗೂ ತುಂಬ ವ್ಯತ್ಯಾಸ ಇರುತ್ತೆ ಸರ್.
ಕರೆಕ್ಟ್.
ಒಬ್ಬ ಹೀರೋ ಆದವನು ಅವನ ಸ್ಟೈಲ್ ಆಗಲಿ, ಅವನ ಪ್ರೆಸೆನ್ಸ್ ಆಗಲಿ, ಅವನ ಆರ ಆಗಲಿ, ಅದಕ್ಕೆ ಎಷ್ಟೋ ವಿಷಯಗಳನ್ನ ಸ್ಕ್ರೀನ್ ಮೇಲೆ ಮಾಡ್ತಾ ಇರ್ತಾನೆ.
ಹ್ಞೂ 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 ಹ್ಞೂ
ನಾರ್ಮಲ್ ಆ್ಯಕ್ಟ್ರ್ ಮಾಡ್ತಾ ಇರಲ್ಲ. ಸೊ ಅದನ್ನು ಈಗ ಕಲಿತಾ ಇದ್ದೀನಿ.
ಕ್ವಶನ್.
ತಮಿಳಲ್ಲಿ ವಿಜಯ್ ಅವ್ರು ನೋಡೋದಾಗಲಿ, ಅಥವಾ ನಮ್ಮಲ್ಲಿ ಪುನೀತ್ ಸರ್ ಆಗಲಿ, ಅಥವಾ ಸುದೀಪ್ ಸರ್ ಆಗಲಿ, ಎಷ್ಟೋ ವಿಷಯಗಳನ್ನ ಅಲ್ಲಿಂದ ತಗೋತಾ ಇದ್ದೀನಿ.
ಹ್ಞೂ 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 ಹ್ಞೂ
ಸೊ ಹೇಗೆ ಅವ್ರನ್ನ ಕ್ಯಾರಿ ಮಾಡ್ತಾರೆ, ಹೇಗೆ ಮಾತಾಡ್ತಾರೆ, ಡೈಲಾಗ್ ಡೆಲಿವರಿ ಹೆಂಗಿರುತ್ತೆ, ಬೇರೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾರ್ಮಲ್ ಆ್ಯಕ್ಟ್ರು ಒಂದು ಅದೇ ಡೈಲಾಗ್ ಹೇಳೋಕ್ಕೂ ಒಬ್ಬ ಹೀರೋ ಅನ್ಸ್ಕೊಂಡು ಆ ಡೈಲಾಗ್ ಹೇಳೋಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಸೂಕ್ಷ್ಮಗಳನ್ನ ಈಗೀಗ ಒಂದು ಸ್ವಲ್ಪ ಸ್ಟಡಿ ಮಾಡೋಕ್ಕೆ ಶುರು ಮಾಡಿದ್ದೀನಿ.
ಹ್ಞೂ
ಅದಲ್ಲದೆ ಎಕ್ಸ್ಟೆನ್ಸಿವ್ ಆಗಿ ಡ್ಯಾನ್ಸ್ ಟ್ರೈನಿಂಗ್ ತೊಗೋತಾ ಇದ್ದೀನಿ, ಮಾರ್ಷಲ್ ಆರ್ಟ್ಸ್ ಟ್ರೈನಿಂಗ್ ತೊಗೋತಾ.
ಹ್ಞೂ ಹ್ಞೂ
ಮಾರ್ಷಲ್ ಆರ್ಟ್ಸ್ ಟ್ರೈನಿಂಗಿಂತ ನಾನು ಈಗ ಮಾರ್ಷಲ್ ಆರ್ಟ್ಸ್ ಹೇಳ್ಕೊಡೋ ಲೆವೆಲ್ಗೆ ಇಳಿದ್ಬಿಟ್ಟಿದ್ದೀನಿ.
ಓಹ್.
ಸೊ ನಾನು ಪಾಠ ಮಾಡ್ತಾಯಿದ್ದೆ ನಮ್ಮ ಡೋಜೋಲ್ಲಿ ಚಿಕ್ಕ ಮಕ್ಳಿಗೆ ನಾನೇ ಹೇಳ್ಕೊಡ್ತಾ ಇದ್ದಿದ್ದು.
ಹ್ಞೂ ಹ್ಞೂ
ಸೊ ಆ ಲೆವೆಲ್ಗೆ ಇಳಿದಿದ್ದೀನಿ ಈಗ.
ಹ್ಞೂ
And I'm ready, completely ready ಇದ್ದೀನಿ. ಬಟ್ ಆ ತಯಾರಿಕೆ ಇನ್ನೂ ಅದು ನಡೀತಾನೇ ಇದೆ.
ಹ್ಞೂ ಹ್ಞೂ
ದಿನ ನನಗೆ ಶೂಟಿಂಗ್ ಇಲ್ಲ ಅಂದಾಗ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀನಿ, ಮಾರ್ಷಲ್ ಆರ್ಟ್ಸ್ ಟೆರೆಸ್ ಮೇಲೆ ಮಾಡ್ಕೋತೀನಿ, ಜಿಮ್ಗೆ 2 ಸತಿ ಹೋಗ್ತೀನಿ ದಿನಕ್ಕೆ.
ಹ್ಞೂ ಹ್ಞೂ ಜನಕ್ಕೆ
ಸೊ ಒಂದು ಸಿಕ್ಸ್ ಪ್ಯಾಕ್ ಮಾಡಿ ಒಂದು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿ ಸಿನಿಮಾ ಮುಹೂರ್ತ ಮಾಡೋದು, ಹಿಂಗೆ ಕಟ್ಟು ಇದು ಆ್ಯಕ್ಷನ್ ಹೇಳೋದು ಒಂದು ಬಾಕಿ ಇದೆ ಅಷ್ಟೆ.
ಪಕ್ಕಾ ತಯಾರಿ ಆಗ್ತಾ ಇದ್ದೀರಾ. ಹ್ಞೂ ಹ್ಞೂ ಕ್ಲಾಪ್ ಮಾಡಿ ಆ್ಯಕ್ಷನ್ ಮಾಡಬೇಕು.
ಕ್ಲ್ಯಾಪ್ ಮಾಡೋದು ಒಂದು ಬಾಕಿ ಇದೆ ಅಷ್ಟೆ.
ಓಕೆ, ಎಲ್ಲದಕ್ಕೂ ರೆಡಿ ಆಗ್ತಾ ಇದ್ದೀರಾ.
ಎಸ್,
ಓಕೆ, ಮುಂದೆ ನೆಕ್ಸ್ಟು ಫ್ಯೂಚರಲ್ಲಿ ಅಪ್ಪ ಡೈರೆಕ್ಟರ್ ಆಗಿರೋದ್ರಿಂದ ರಿತ್ವಿಕ್ಗೂ ಆ ಲೈನಲ್ಲಿ ಏನಾದರೂ ಹೋಗೋ ಇಷ್ಟ ಇದೆಯಾ ಹೇಗೆ ಅಂತ?
ಅಂದರೆ ಅದೊಂದು ಅದ್ಭುತವಾದ ಫೀಲ್ಡ್. ಅಂದರೆ ಡೈರೆಕ್ಷನ್ ಅನ್ನೋದೇ ಬೇರೆ ಸರ್.
ಹೌದು ಹೌದು.
ಸೊ ನಾನು ಡೈರೆಕ್ಷನ್ ಓದಿದ್ದೀನಿ, ಡಿಪ್ಲೊಮಾ ಇನ್ ಫಿಲಮ್ ಡೈರೆಕ್ಷನ್ ಅಂತ ಮೈಸೂರು ಯೂನಿವರ್ಸಿಟಿಲಿ ಓದಿದೆ.
ಹ್ಞೂ ಹ್ಞೂ
ಅದಾದಮೇಲಿಂದ ಒಂದು ಒಲವಿದೆ ಡೈರೆಕ್ಷನ್ಗೆ. ಆಮೇಲೆ ತುಂಬ ಜನ ಹೇಳಿದ್ದಾರೆ ನಿಂಗಿದೆ ಆ ಡೈರೆಕ್ಟರ್ ಏನೋ ಗುಣ ಇದೆ ನಿನಗೆ ಅಂತ.
ಹ್ಞೂ
ಎಷ್ಟೊಂದು ಸೀನ್ ನನಗೆ, ಅಂದರೆ ನಮ್ಮ ಸೀರಿಯಲ್ ಒಂದು ಕೊಲೋಕಿಯಲ್ ಇದು ಬೆಳೆದಿರುತ್ತಲ್ಲ, ಎಷ್ಟು ಸೀನ್ ಡೈರೆಕ್ಟರ್ ನಾನು ಕೊಟ್ಬಿಡೋರು, ಈ ಸೀನ್ ಮಾಡ್ಕೊ ನೀನು ಅಂತ.
ಹ್ಞೂ ಓ, ನೀವೇ ಕಂಪೋಸ್ ಮಾಡ್ತಿದ್ದೀರಿ.
ನಾನೇ ಕಟ್ ಮಾಡಿ ನಾನೇ ಶಾರ್ಟ್ ಇಟ್ಟು ಕಂಪೋಸ್ ಮಾಡಿ ಮುಗಿಸ್ಬಿಡುವೆ. ಒಂದು 3-4 ಸೀನ್ ಆ ಥರ ಶೂಟೇ ನಾನೇ ಡೈರೆಕ್ಟೇ ಮಾಡಿದ್ದೀನಿ.
ಸೂಪರ್. ಹಾಂ. ಹ್ಞೂ ಹ್ಞೂ
ಅದಲ್ಲದೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ಗೂ ಕೆಲಸ ಮಾಡಿದೆ ನಮ್ಮ ಸಿನಿಮಾಲಿ.
ಹ್ಞೂ ಹ್ಞೂ
ಸೊ ಗೊತ್ತಿಲ್ಲ, ಮುಂದೆ it might turn into ಅದೊಂದು ಜರ್ನಿ ಶುರು ಆಗ್ಬೋದು ಡೈರೆಕ್ಟರಾಗಿ.
S. ಅಲ್ಲ, ಈಗ ಸಿನಿಮಾಗೆ ಬರ್ತೀರಿ, ಈ ಕಡೆ ಕಿರುತೆರೆನಲ್ಲೂ ಕೂಡ ಹೆಸರು ಮಾಡಿದವರು. ಇನ್ ಕೇಸ್ ಎರಡೂ ಅವಕಾಶಗಳು ಒಂದೇ ಥರ ಬಂದಾಗ ಹೆಂಗೆ ನೋಡ್ತೀರಂತ, ಹೆಂಗೆ ಬ್ಯಾಲೆನ್ಸ್ ಮಾಡ್ತೀರಿ ಎರಡೂ ಅಂತ? ಯಾವ್ದು ಆಯ್ಕೆ ಮಾಡ್ತೀರಿ, ಸಿನಿಮಾ ಅಥವಾ?
ಎರಡೂ ಇರಲಿ ಅಂತ ಸರ್ ನಾನು <laughs> ಎರಡೂ ಇರಲಿ ಅಂತ.
<laughs> ಹ್ಞೂ ಹ್ಞೂ
ಈಗ ಗಣೇಶ್ ಅವರು ಅವ್ರದ್ದು ಮುಂಗಾರು ಮಳೆ ಆದಮೇಲೂ ಅವರು ಆ ಕಾಮಿಡಿ ಟೈಮ್ ಅಲ್ವಾ, ಕಾಮಿಡಿ ಟೈಮ್ ಅದನ್ನು ಮಾಡ್ತಾಯಿದ್ರು.
ಎಸ್, ಹೌದು,
ಅದು ಕಂಟಿನ್ಯೂ ಮಾಡಿ ಅದು ಮುಗ್ಸೋ ತನಕ ಇದ್ರು, ಅಲ್ಲಿ ಬಿಟ್ಟು ಬಂದ್ಬಿಡ್ಲಿಲ್ಲ.
ಮುಗಿಸಿದ್ರು. ಹೌದು, Correct.
So I don't want quit, ಮಧ್ಯದಲ್ಲಿ ಬಿಟ್ಟು ಬರೋದು ನಾನು ಕಮಿಟ್ಮೆಂಟ್ ಅದು.
ಕಮಿಟ್ಮೆಂಟ್ ಅದು. ಹ್ಞೂ ಹ್ಞೂ
ಸೊ ಒಂದು ಸೀರಿಯಲ್ ಮಾಡ್ತಾಯಿದ್ದೀನಿ, ಸಿನಿಮಾಲಿ ಸಕ್ಸಸ್ ಆಯಿತು ಅಂದರೂ ಆ ಸೀರಿಯಲ್ನ ಕಂಪ್ಲೀಟ್ ಮುಗಿಸೇ ನೆಕ್ಸ್ಟ್ ಸಿನಿಮಾಗೆ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಜರ್ನಿ ಇರೋದು ಸಿನಿಮಾಲ್ಲೇ, ಬಟ್ ಇದು ಮಾಡೋಣ ಅಂತ.
ಹ್ಞೂ Ramachaari, ಆ ರಾಮಾಚಾರ್ಯ ಪ್ರತಿಯೊಬ್ಬ ವೀಕ್ಷಕರಿಗೆ ಹೇಳೋದಾದ್ರೆ ಏನು ಹೇಳ್ತೀರಿ? ಯಾಕಂದರೆ ಇನ್ನು 2 ತಿಂಗಳಲ್ಲಿ Ramachaari ಕ್ಲೋಸ್ ಆಗುತ್ತೆ. ನಿಮ್ಮನ್ನು ನೋಡೋದು ಬೇಕು ಅಂದ್ರೆ ಮತ್ತೆ ದೊಡ್ಡ ಸ್ಕ್ರೀನಲ್ಲೇ ನೋಡ್ಬೇಕು ಜನ.
ಹೌದು,
ಸೊ ಅದು ಬೇರೆ ಹೇಳ್ಬಿಟ್ಟಿದ್ದೀರ ಒತ್ತಿ ಒತ್ತಿ. ಸ್ಮಾಲ್ ಸ್ಕ್ರೀನ್ ಬರ್ತೀನಿ, ಆದರೆ ದೊಡ್ಡ ಸ್ಕ್ರೀನಲ್ಲಿ ಹೋಗ್ತಾ ಇರೋದ್ರಿಂದ ಅವರಿಗೆ ಆಡಿಯನ್ಸ್ ಎಷ್ಟು ಮಿಸ್ ಆಗ್ತಾರೆ.
ಅದೇ ಇಷ್ಟು ವರ್ಷ, 4 ವರ್ಷ ಆಯಿತು, ನೀವೆಲ್ಲ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ.
ಹ್ಞೂ
ಅಷ್ಟು ಅಂದರೆ ಚಿಕ್ಕ ವಯಸ್ಸಿನ ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲ ಪ್ರೀತಿ ಕೊಟ್ಟು ಆಶೀರ್ವಾದ ಮಾಡಿ ಹರಿಸಿದ್ದೀರಾ. ಆ Ramachaari ಪಾತ್ರನ ನಿಮ್ಮನೆ ಮಗನ ಥರ ಅಕ್ಸೆಪ್ಟ್ ಮಾಡಿದ್ದೀರಾ. ಸೊ ಅದಕ್ಕೆ ನಾನು ಎಷ್ಟು thanks ಹೇಳಿದ್ರೂ ಸಾಲಲ್ಲ, ಅದಕ್ಕೆ ಯಾವತ್ತೂ ಆಭಾರಿಯಾಗಿರ್ತೀನಿ ಆ ಪ್ರೀತಿಗೆ. ಈಗ ಮುಂದೆ ಸಿನಿಮಾಗಳನ್ನು ಮಾಡ್ತಾಯಿದ್ದೀನಿ ಆ್ಯಂಡ್ ಮುಂದೆ ಸೀರಿಯಲ್ಗಳಲ್ಲೂ ಕಾಣಿಸ್ತೀನಿ, ಸಿನಿಮಾಗಳಲ್ಲೂ ಒಟ್ಟೊಟ್ಟಿಗೆ ಕಾಣಿಸ್ತಾ ಇರ್ತೀನಿ. ಸೊ ಈಗ Ramachaari ಸೀರಿಯಲ್ಗೆ ಅಥವಾ Ramachaari ಪಾತ್ರಕ್ಕೆ ನೀವು ಎಷ್ಟು ಪ್ರೀತಿ ಕೊಟ್ರಿ, ಮುಂದೆನೂ ಅಷ್ಟೇ ಕೊಡಿ. ಅಥವಾ ಈಗ ಏನಾಗುತ್ತೆ ಸರ್, ಒಬ್ಬ ಆ್ಯಕ್ಟ್ರಿಗೆ ಆ ಪ್ರೀತಿ ಸಿಕ್ಕಿದ್ರೆ ಇನ್ನೂ ಹೆಚ್ಚು ಕೆಲಸ ಮಾಡೋಕ್ಕೊಂದು ಉತ್ಸಾಹ ಸಿಗುತ್ತೆ.
ಕರೆಕ್ಟ್, ಉತ್ಸಾಹ ಇದೆ. ಹ್ಞೂ
ಸೊ ಅದಕ್ಕೆ ಅದನ್ನು ಕೊಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ 100% ನಮ್ಮ ಕನ್ನಡ ಇಂಡಸ್ಟ್ರೀಲಿ ಒಂದು ಒಳ್ಳೆ ನಟನಾಗಿ ನಾನು ಉಳ್ಕೋತೀನಿ, ಗೆದ್ದೇ ಗೆಲ್ತೀನಿ. ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ಬೇಕು ನನಗಷ್ಟೇ.
ಎಸ್, ಇನ್ನೊಂದು ಕೇಳೋದು ಮರೆತೆ. ಕನ್ನಡ ಇಂಡಸ್ಟ್ರಿ ಸಾಕಷ್ಟು ನಟರು ಇದ್ದಾರೆ. ನೀವು ಅಪ್ಪು ಸರ್ನು ಕೂಡ ತುಂಬ ಹತ್ರದಿಂದ ನೋಡಿರೋದು. ಅಪ್ಪು ಸರ್ನ ನಾವೆಲ್ಲ ಮಿಸ್ ಮಾಡ್ಕೋತಿದ್ವಿ.
ಹೌದು, ಅಂದರೆ ನನಗೆ ಅವ್ರ ಜೊತೆ ವರ್ಕ್ ಮಾಡೋ ಒಂದು ಚಾನ್ಸ್ ಸಿಕ್ಕಿತ್ತು, ದ್ವಿತ್ವ ಅನ್ನೋ ಸಿನಿಮಾ, ಪವನ್ ಕುಮಾರ್ ಸರ್ ಅವರು ಡೈರೆಕ್ಟ್ರು.
ಹ್ಞೂ ಹಾಂ, ಪವನ್ದು. ಹ್ಞೂ
ಸೊ ನಾನು ಅಲ್ಲಿ ಒಂದು ಅವರು ಸಿನಿಮಾ ಶೂಟಿಂಗ್ ಶುರು ಮಾಡೋ ಮುಂಚೆ ಒಂದು ಆಡಿಯೋ ಸ್ಕ್ರಿಪ್ಟನ್ನು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಅದಕ್ಕೆ ಡಬ್ಬಿಂಗ್ಗೆ ಅಂತ ಹೋಗಿದ್ದೆ.
ಹ್ಞೂ
ಅದರಲ್ಲಿ ದಿಗಂತ್ ಸರ್ ಒಂದು ರೋಲ್ ಮಾಡ್ತಾರೆ, ಅವ್ರಿಗೆ ವಾಯ್ಸ್ ಕೊಡೋಕೆ ಹೋಗಿದ್ದೆ ನಾನು.
ಹ್ಞೂ
ಅಮ್ಮ ಹಾಸ್ಪಿಟ್ಲಲ್ಲಿದ್ದಾರೆ, ವಿಕ್ರಮ್ ಹಾಸ್ಪಿಟ್ಲು, ಅದೇ ಹಾಸ್ಪಿಟ್ಲು.
ಹ್ಮ್.
ಬೆಳಗ್ಗೆ 8:30ಗೆ ಹೋದೆ. 8:30ಗೆ ಒಳಗೆ ಡಬ್ಬಿಂಗ್ ಸ್ಟುಡಿಯೋ ಒಳಗೆ ಹೋಗಿ ಇದೆಲ್ಲ ಹಾಕೊಂಡು ಕೂತ್ಕೊಂಡೆ. ಡೈಲಾಗ್ ಶೀಟ್ ಕೊಟ್ಟರು, ರೆಡಿ ಅಂದ್ಬಿಟ್ಟು ರೋಲ್ ಅಂದರು. ಒಳಗೆ ಬಂದ್ಬಿಟ್ಟು ಪವನ್ ಕುಮಾರ್ ಅವ್ರು ಕಟ್ ಮಾಡಿ ಕಟ್ ಮಾಡಿ ಅಂದರು. ಆಮೇಲೆ ಸೈಲೆಂಟ್ ಆಗ್ಬಿಡ್ತು, ಎಲ್ಲ ಆಚೆ ಹೊರ್ಟೋದ್ರು.
ಹ್ಮ್.
ಇನ್ನೂ ವಾಯ್ಸೇ ಕೊಟ್ಟಿಲ್ಲ, ಏನು ಇಷ್ಟ ಆಗಲಿಲ್ವಾ, ಏನಕ್ಕೆ ಹಿಂಗೆ ಮಾಡಿದ್ರು ಅಂದ್ಬಿಟ್ಟು ಆಚೆ ಹೋದರೆ ಅವಾಗ ನ್ಯೂಸ್ ಬಂತು ಅವ್ರಿಗೆ.
ಓ.
ಅದೇ ಹಾಸ್ಪಿಟ್ಲಲ್ಲಿ ಅಮ್ಮಂಗೆ I think she was sick, ಏನೋ ತುಂಬ ತುಂಬ ಇಂಟೆನ್ಸಾಗಿ ಫೀವರ್ ಹೊಡೆದಿತ್ತು.
ಹ್ಮ್. ಹ್ಮ್.
ಅದೇ ಹಾಸ್ಪಿಟ್ಲಲ್ಲಿದ್ದರು. ನನಗೆ ಒಳಗೆ ಹೋಗೋಕೆ ಬಿಟ್ಟಿಲ್ಲ. ನಮ್ಮಮ್ಮ ಹಾಸ್ಪಿಟ್ಲಲ್ಲಿದ್ದರೆ ಒಳಗೆ ಬಿಡು ಅಂದರೆ ಬಿಟ್ಟಿಲ್ಲ, ಯಾಕಂದ್ರೆ ಅಷ್ಟು ಜನ ಇದರಲ್ಲಿ ಆ ಹಾಸ್ಪಿಟ್ಲ್ ಮುಂದೆ ಅವತ್ತು.
ಹ್ಮ್ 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 ಹ್ಮ್.
ಸೊ ಅವ್ರು ಡೆತ್ ಆಗೋಯಿತು, ಇಡೀ ಪ್ರಾಜೆಕ್ಟ್ ಕ್ಯಾನ್ಸಲ್ ಆಗೋಯಿತು.
ಹ್ಮ್.
ಅದಕ್ಕೆ ಮುಂಚೆ ಜಾಕಿ ಟೈಮಲ್ಲಿ ಒಂದು ಸ್ಟಂಟ್ ಸೀನ್ ಮೈಸೂರಲ್ಲಿ ನಡೀತಿತ್ತು.
ಹ್ಮ್.
ಆವಾಗ ಒಂದು ಸತಿ ಹೋಗಿ ಮಾತಾಡಿಸಿದ್ದೆ.
ಹ್ಮ್ ಹ್ಮ್.
ಅದು ಬಿಟ್ಟರೆ ನಾನು Ramachaari ಆದಮೇಲಿಂದ ಅವ್ರು ಯಾವತ್ತೂ ಭೇಟಿ ಆಗೋಕ್ಕಾಗಲೇ ಇಲ್ಲ.
ಭೇಟಿಯಾಗಿಲ್ಲ. ಹ್ಮ್ ಹ್ಮ್ ಹ್ಮ್.
Yes, but I miss him. ಅಂದರೆ ಒಬ್ಬ ಆ್ಯಕ್ಟ್ರಾಗಿ ಪರಿಪೂರ್ಣವಾಗಿ ಡ್ಯಾನ್ಸ್ ಆಗಲಿ, ಫೈಟ್ ಆಗಲಿ, ನಟನೆ ಆಗಲಿ, ಎಲ್ಲದರಲ್ಲೂ ಗೆದ್ದು ಬಂದವರಲ್ವ ಅವರು.
ಗೆದ್ದು ಬಂದವರು, ಹೌದು.
ಆ್ಯಂಡ್ ಅಫ್ಕೋರ್ಸ್ ತಂದೆ ಹೆಸರಿದ್ರು ಸೇಮ್ ನಂತರ he didn't use it. ಅವ್ರದ್ದೇ ಐಡೆಂಟಿಟಿ ಕ್ರಿಯೇಟ್ ಮಾಡಿಕೊಂಡು ಅವರೇ ಒಂದು ಸ್ಟಾರ್ ಆಗಿ ಬೆಳೆದ್ರು ಅಲ್ಲ. So that is something nice about him.
Yes.
And ಏನೇ ಆದರೂ ಆ ಇಡೀ ಮನೆಯವ್ರಿಗೆ ಅದೊಂದು ಒಂದು ಸಿಂಪ್ಲಿಸಿಟಿ ಇದೆಯಲ್ಲ, ಈಗಲೂ ಕೆಲಸಗಳು ಬರೋದು ಅವ್ರಿಗೆ ಅದಕ್ಕೆ, because they're so simple, very approachable.
ಅಲ್ವಾ? hmm.
ಹಿಂಗೆ ಸಿಗ್ತಾರೆ ಶಿವಣ್ಣ ಸರ್ ಈಗಲೂ.
ಹ್ಮ್. ಕರೆಕ್ಟ್. ಹ್ಮ್.
So it's a nice thing. ಆ ಸಿಂಪ್ಲಿಸಿಟಿ ಅವ್ರ ಮನೆ ಅಲ್ಲಿಂದನೇ ಬಂದ್ಬಿಡ್ತದು, ಅವ್ರ ಮನೆ ವಾತಾವರಣದಿಂದ ಬಂದ್ಬಿಡ್ತು.
ಕರೆಕ್ಟ್.
ಸೊ ಅದೆಲ್ಲ ನೋಡಿ ಈಗ ಇಂಡಸ್ಟ್ರಿಗೆ ತುಂಬ ಬೇರೆ ಬೇರೆ, ಈಗ ದ್ವಿತ್ವ ವಾಸ್ ಕಂಪ್ಲೀಟ್ಲಿ ಡಿಫ್ರೆಂಟ್, ಒಂದು ಬೇರೆ ಥರ ಜಾನರ್ ಮೂವಿ ಅದು.
ಹೌದು. ಜಾನು ಮೂವಿ ಆಗಿತ್ತು.
ಅವ್ರು ಸ್ಲೋ ಆಗೇ ಮಾಸಿಂದ ಫ್ಯಾಮಿಲಿ ಆಡಿಯನ್ಸಿಂದ ಬೇರೆ ಥರ ಕತೆ ಹೇಳಕ್ಕೆ ಶುರು ಮಾಡ್ತಾಯಿದ್ರು ಆಗ.
Correct.
That is when we lost him.
Hmm.
So industry ಬೇರೆ ಏನೋ ಚೇಂಜ್ ಮಾಡಬೇಕು ಅಂತ ಹೊರಟಾಗ ಕಳ್ಕೊಂಡಿದ್ದು ಒಂದು ಸ್ವಲ್ಪ ಬೇಜಾರಿದೆ, ತುಂಬ ಬೇಜಾರಿದೆ. ಬಟ್ ಆಗಾಗ ನೆನ್ಸ್ಕೊತಾ ಇರ್ತೀವಿ ಅವ್ರನ್ನ. <laughs>
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.